ದರ್ಬೆ ಅಂದರೆ ಏನು? ದರ್ಬೆ ಭೂಮಿ ಮೇಲೆ ಹೆಂಗೆ ಬಂತು? ದರ್ಬೆಗೆ ವಿಶೇಷ ಶಕ್ತಿ ಸಿಕ್ಕಿದ್ದು ಹೆಂಗೆ? ಆಕಾಶದಲ್ಲಿ ಗರುಡ ಯಾವಾಗಲೂ ಮೇಲೆ ಹಾರಾಡ್ತಾನೆ, ಏನಕ್ಕೆ ಹಾರಾಡ್ತಾನೆ? ಹಾವಿನ ನಾಲಿಗೆ ಎರಡಿರುತ್ತೆ, ಕಾರಣ ಏನು? ಇದೇನು ಹೇಳಿದ?
ದರ್ಬೆ.
ದರ್ಬೆ.
ಹ್ಞೂ.
ದರ್ಬೆ ಬಗ್ಗೆ ಗೊತ್ತಾ?
ದರ್ಬೆ ನೀನು ಮಾಮೂಲಿ ಗರ್ಕೆ ಥರನೇ ಪೂಜೆಗೆ ಬಳಸ್ತಾರ ಅಷ್ಟೇ.
ನೋಡೋಕೆ ಗರ್ಕೆ ಥರನೇ ಇರ್ತದೆ, ಆದರೆ ಗರ್ಕೆಗಿನ್ನ ಶಕ್ತಿ ಬಹಳಷ್ಟು ಇರ್ತದೆ.
ಹಾಂ. ಹೌದಾ?
ಗೊತ್ತಾ?
ಹ್ಞೂ. ಇದ್ರ ಬಗ್ಗೆ ನಂಗೇನು ಗೊತ್ತಿಲ್ಲ, ನಿಮಗೆ ಐಡಿಯಾ ಐತಾ?
ಇದೆ ಇದೆ, ಖಂಡಿತ ಇದೆ.
ಹ್ಞೂ.
ಇದು ವಿಷ್ಣು ಪುರಾಣದಲ್ಲಿ ಬರುತ್ತೆ.
ಹ್ಞೂ.
ಗರ್ಕೆ ದರ್ಬೆ ಹೆಂಗೆ ಹುಟ್ಟಿತು ಅಂದರೆ, ಹುಟ್ಟಿದಕ್ಕೆ ಒಂದು ಇತಿಹಾಸ ಇದು.
ಹ್ಞೂ. ಹ್ಞೂ.
ವಿಷ್ಣು ವರಹ ಅವತಾರ ಅಂತ ಗೊತ್ತಾ? ವರಹ ಅಂದರೆ ಹಂದಿ ಅವತಾರ ತಗೋತಾರೆ.
ಹಾಂ. ಅದು ಇದರಲ್ಲಿ ಭಕ್ತ ಪ್ರಹ್ಲಾದ ಫಿಲಮಲ್ಲಿ ಆಯ್ತಲ್ಲ, ಆ ಥರ.
ಪಿಕ್ಚರ್ ನೋಡಿದಲ್ಲ, ಕರೆಕ್ಟ್.
ಹ್ಞೂ.
ಹೆಂಗೆ ಬರ್ಬೇಕು ಟ್ರ್ಯಾಕಿಗೆ.
ಹ್ಞೂ.
ಆ ವರಹ ಅವತಾರ ತಗೊಂಡಾಗ ಭೂಮಿ ಒಳಗೆ ಹೋಗಿ ಬಗದ್ಬಿಟ್ಟು ಮೇಲಕ್ಕೆ ಬಂದಾಗ ಆ ಬೆವರಿಗೆ ಮೈ ಕೊಡೋಗ್ಬಿಡ್ತಾನೆ ಹಿಂಗೆ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ವರಹ ಅವತಾರದಲ್ಲಿದ್ದಾಗ.
ಹ್ಞೂ.
ಆ ಕೊಡೋದಾಗ ವಿಷ್ಣುವನ್ನ ರೋಮಗಳು ಬೀಳ್ತವೆ ಕೆಲವು.
ಹ್ಞೂ. ಹ್ಞೂ.
ಆ ಬಿದ್ದಂಥ ರೋಮನೆ, ವಿಷ್ಣುವಿನ ರೋಮನೆ ಇದು ದರ್ಬೆ.
ಹ್ಞೂ. ಹೌದಾ?
ಗೊತ್ತಾ?
ಹ್ಞೂ.
ಮತ್ತು ಇದಕ್ಕೆ ವಿಶೇಷವಾದ ಶಕ್ತಿ ಹೆಂಗೆ ಬಂತು ಅಂದರೆ,
ಹ್ಞೂ.
ಹುಟ್ಟಿದ್ದು ದರ್ಬೆ ಹೆಂಗೆ ಹುಟ್ಟಿತು ಅಂತೇಳಿ, ವಿಷ್ಣುವಿನ ರೋಮನ ಪ್ರತೀಕವಾಗಿ ದರ್ಬೆ ಭೂಮಿ ಮೇಲೆ ಹುಟ್ಟಿತು.
ಹ್ಞೂ. ಹ್ಞೂ.
ಮತ್ತು ಇದಕ್ಕೆ ಒಂದು ಇತಿಹಾಸನೇ ಇದೆ.
ಹ್ಞೂ.
ಅದು ಹೆಂಗಪ್ಪ ಅಂದರೆ, ಈ ದರ್ಬೆಗೆ ಮೂರು ಥರ ಕರೀತಾರೆ.
ಹ್ಞೂ. ಹ್ಞೂ.
ದರ್ಬೆ ಮತ್ತು ಕುಶ ಮತ್ತು ಸಂಸ್ಕೃತದಲ್ಲಿ ದೂರ್ವೆ ಅಂತ ಕರೀತಾರೆ.
ಹಾಂ. ಹ್ಞೂ.
ದೂರ್ವೆ ಅಂದರೆ ದರ್ಬೆ ಸಂಸ್ಕೃತದಲ್ಲಿ ಕರೀತಾರೆ.
ಹ್ಞೂ. ಹ್ಞೂ.
ಇದಕ್ಕೆ ಅಮೃತ ಪ್ರೋಕ್ಷಣೆ ಆಗಿರುತ್ತೆ ಇದಕ್ಕೆ.
ಹ್ಞೂ.
ಅಮೃತ ಇದಕ್ಕೆ ಹೆಂಗಪ್ಪ ಸಿಕ್ತು? ಅಮೃತ ಬಂದಿದ್ದು
ಅದು ಬೆವರಿಂದ ಬಂದಿದ್ದು ಅಂತ ಹೇಳಿದ್ರಿ.
ಅಲ್ಲ, ಇದು ಬೆವರಿಂದ ಹುಟ್ಟಿದ್ದು, ಬೆವರಲ್ಲ, ರೋಮದಿಂದ ಹುಟ್ಟಿದ್ದು.
ಹಾಂ. ಹಾಂ.
ವಿಷ್ಣು ರೋಮನೇ ಪ್ರತೀಕವಾಗಿ ದರ್ಬೆ ಅಂತ ಹೇಳಿದೆ.
ಹ್ಞೂ. ಹ್ಞೂ.
ಇದಕ್ಕೆ ಅಮೃತ ಹೆಂಗೆ ಸಿಕ್ತು?
ಹ್ಞೂ.
ದರ್ಬೆಗೆ ಅಮೃತ ಸಿಗ್ಬೇಕಲ್ಲ, ಅಮೃತ ಹೆಂಗೆ ಸಿಕ್ತು ಅಂದರೆ ಅದಕ್ಕೂ ಒಂದು ಕಥೆ ಇದೆ.
ಹೌದು. ಹ್ಞೂ. ಹ್ಞೂ.
ಅದೇನಪ್ಪ ಅಂದರೆ, ಈ ಕಶ್ಯಪ ಋಷಿಗೆ ಇಬ್ಬರು ಹೆಂಡ್ತಿದ್ರು.
ಹ್ಞೂ. ಹ್ಞೂ.
ಒಬ್ಬಳು ಕದ್ರು ಅಂತ ಹೇಳಿ, ಇನ್ನೊಬ್ಬರು ವಿನೇತೆ ಅಂತ ಹೇಳಿ.
ಹ್ಞೂ. ಹ್ಞೂ.
ಕದ್ರುವಿನ ಮಕ್ಕಳು ಬಂದು ಸರ್ಪಗಳು.
ಹ್ಞೂ.
ಈ ಕಶ್ಯಪ ಮತ್ತು ಕದ್ರುಗೆ ಮಕ್ಕಳು ಬಂದು ಬರೀ ಸರ್ಪಗಳೇ.
ಹ್ಞೂ.
ಈಗ ಸರ್ಪ ಸಂತತಿ ಏನು ಭೂಮಿ ಮೇಲೆ ಐತೋ ಅದು ಸರ್ಪ ಸಂತತಿ ಕದ್ರು ಇವರು ಮಕ್ಕಳು.
ಹ್ಞೂ. ಹ್ಞೂ.
ವಿನತೆಗೆ ಇಬ್ಬರು ಮಕ್ಕಳು.
ಹ್ಞೂ.
ಸೂರ್ಯನಿಗೆ ಸಾರಥಿ ಆಗಿರ್ತಾನೆ ಗೊತ್ತಾ?
ಹ್ಞೂ.
ಯಾರವನು?
ಅರ್ಜುನ.
ಅರುಣ.
ಹ್ಞೂ. ಹ್ಞೂ.
ಅರುಣ ಸೂರ್ಯನಿಗೆ ಸಾರಥಿ. ಅವನು ಮತ್ತೆ ಗರುಡ ಅಣ್ತಂದಿರು.
ಹಾಂ. ಹ್ಞೂ. ಹಾಂ.
ಅವರು ವಿನತೆ ಮಕ್ಕಳು.
ಹ್ಞೂ. ಹ್ಞೂ.
ಈಗ ಗೊತ್ತಲ್ಲ ಇದು ಈ ಸೌತಿ ಮಕ್ಕಳು ಅಂತೇಳಿ ಇಬ್ಬರು ಹೆಂಡತಿಗೆ ಗಂಡದಿರಿದ್ದಾಗ ವ್ಯಾಜ್ಯಗಳು ಅವು ಸಹಜ.
ಹೌದು. ಹಾಂ. ಹ್ಮ್.
ಈಗ ಯಾವುದೋ ಒಂದು ಪಂಥ ಕಟ್ಬಿಡ್ತಲ್ಲ ಯಾರು, ಒಂದು ಕದ್ರು ಮತ್ತು ವಿನತೆ.
ಹ್ಮ್. ಹ್ಮ್.
ಇದರಲ್ಲಿ ಕದ್ರು ಗೆದ್ಬಿಟ್ಟು ವಿನತೆ ಸೋತ್ಬಿಡ್ತು.
ಹ್ಮ್.
ಅದು ಪಂಥದಲ್ಲಿ ಏನಾಗಿರ್ತದೆ ಅಂದರೆ, ಸೋತೋರು ಗೆದ್ದೋರಿಗೆ ಸಖಿ ಆಗಿರ್ಬೇಕು, ಅಂದರೆ ದಾಸಿ ಆಗಿರಬೇಕು ಅಂತೇಳಿ.
ಹ್ಮ್. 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 ಹಾಂ.
ಅದರಲ್ಲಿ ಸರ್ಪಗಳ ತಾಯಿ ಕದ್ರು ಗೆದ್ಬಿಡ್ತಾಳೆ.
ಹ್ಮ್.
ಆವಾಗ ವಿನತೆ ವಿಧಿ ಇಲ್ಲ, ದಾಸಿಯಾಗಿ ಇರಬೇಕು.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಒಂದು ಕಂಡೀಷನ್ಸ್ ಇರುತ್ತೆ.
ಹ್ಮ್.
ಸಮುದ್ರ ಮಂಥನ ನಡಿಬೇಕಾದ್ರೆ ಅಮೃತ ಬರುತ್ತಲ್ಲ, ಆ ಸಮಯದಲ್ಲಿ ಅಮೃತ ತಂದು ನನಗೆ ಕೊಟ್ಟರೆ, ನನ್ನ ಮಕ್ಕಳಿಗೆ ಕೊಟ್ಟರೆ ನಿನ್ನ ದಾಸತ್ವದಿಂದ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ತಾರೆ.
ಹಾಂ, ಹೌದು. ಹಾಂ. ಹ್ಮ್. ಹ್ಮ್. ಹ್ಮ್.
ಯಾರು? ಕದ್ರು ವಿನಯತೆಗೆ.
ಹ್ಮ್. ಹ್ಮ್.
ಇದೇನು ಮಾಡ್ತಾನೆ, ವಿಧಿ ಇಲ್ಲ, ವಿನಯತೆ ಹೋಗ್ಬೇಕು, ಹೋಗೋಕ್ಕಾಗಲ್ಲ.
ಹ್ಮ್. ಹೌದು. ಹಾಂ.
ಯಾಕೆ? ದಾಸತ್ವ ಇರೋದ್ರಿಂದ ಆಚೆ ಹೋಗೋಕ್ಕಾಗಲ್ಲ.
ಹ್ಮ್.
ವಿನಯತೆಗೆ ಇಬ್ಬರು ಮಕ್ಳು ಇರ್ತಲ್ಲ, ಗರುಡ ಮತ್ತು ವರುಣ,
ಹ್ಮ್. ಹ್ಮ್.
ಅರುಣ.
ಹ್ಮ್.
ಗರುಡ ಏನು ಮಾಡ್ತಾನೆ ಗೊತ್ತಾ?
ಹ್ಮ್.
ಹೋಗ್ತಾನೆ.
ಹಾಂ.
ಅದಕ್ಕೆ ಗರುಡ ಯಾವಾಗಲೂ ಮೇಲಾರ್ತದೆ ನೋಡಿದ್ಯಾ?
ಹೌದು.
ಕೆಳಗಡೆ ಆರಿದ ಇತಿಹಾಸನೇ ಇಲ್ಲ, ಆರ್ಕೊಂಡು ಆರ್ಕೊಂಡು ಮೇಲ್ಕೆ ಹೋಗೋದು.
ಹ್ಮ್. ಹ್ಞೂ ಸ್ವಾಮಿ, ಜಾಸ್ತಿ ಮೇಲೆ ಇರುತ್ತೆ. ಹ್ಮ್.
ಗರುಡ ಹದ್ದು ಬಂದು ಮೇಲೆ ಹಾರೋದು, ಆಕಾಶದಲ್ಲಿ ಮುಗಿಲೆತ್ತಕ್ಕೆ ಹಾರೋದು ಒಂದೇ ಪಕ್ಷಿ ಅಂದರೆ ಅದು ಗರುಡ.
ಹ್ಮ್. ಹ್ಮ್.
ಆ ಗರುಡ ವಿನಯತೆ ಮಗನಾಗಿರೋದ್ರಿಂದ ಹೋಗ್ತಾನೆ.
ಹ್ಮ್.
ತಾಯಿನ ದಾಸತ್ವದಿಂದ ಬಿಡಿಸ್ಬೇಕಲ್ಲ, ಆ ದೃಷ್ಟಿಯಿಂದ ಹೋಗ್ತಾನೆ.
ಹ್ಮ್. ಹ್ಮ್.
ಹೋಗಿ ವಿಷ್ಣುವಿನ ಹತ್ರ ಕೇಳ್ತಾನೆ, ನನಗೆ ಅಮೃತ ಬೇಕು ಅಂತೇಳಿ.
ಹ್ಮ್. ಹ್ಮ್.
ಏನಕ್ಕಪ್ಪ ಅಂತಾನೆ. ಈ ಥರ ನಮ್ಮ ತಾಯಿ ದಾಸತ್ವದಲ್ಲಿದ್ದಾಳೆ, ಹಿಂಗಾಗ್ಬಿಟ್ಟಿದೆ, ನಮ್ಮ ಮಲತಾಯಿ ಈ ಥರ ಮಾಡಿದ್ದಾಳೆ ಅಂತೇಳಿ.
ಹ್ಮ್. ಹ್ಮ್.
ಸೊ ಕರುಣೆ ಇಟ್ಟು ವಿಷ್ಣು ಏನು ಮಾಡ್ತಾನೆ, ಕೊಡ್ತಾನೆ.
ಹ್ಮ್.
ಗರುಡ ಕೆಳಗಡೆ ಹಾರಿದ್ರೆ ಈಗ ನನಗಿನ್ನ ಮೇಲಾರೋ ಪಕ್ಷಿಗಳು ಯಾವನ ಗಲೀಜು ಮಾಡಿ ಕೆಡಿಸಿ ಅಮೃತ ಕೆಟ್ಟೋಗುತ್ತೆ ಅಂತೇಳಿ ಅದಕ್ಕೆ ಅವ್ನ ಮೇಲೆ ಹಾರಾಡ್ತಿರ್ತಾನೆ.
ಹ್ಮ್. ಹ್ಮ್. ಹಾಂ. ಓ.
ಅಮೃತ ಕಳಶವನ್ನು ತಲೆ ಮೇಲೆ ಹೊತ್ಕೊಂಡು ಅಗಲವಾದ ರೆಕ್ಕೆಯಲ್ಲಿ ಬೀಸ್ಕೊಂಡು ಕೆಳಗೆ ಬರ್ತಾನೆ.
ಹ್ಮ್. ಓಹೋ.
ಬಂದು ಅದು ಅಮೃತ ಕಳಶ ಅಂದರೆ ಮಡಕೆ, ಕುಂಭ ಅಂತಾರೆ.
ಹ್ಮ್. ಹ್ಮ್.
ಆ ಕುಂಭದಲ್ಲಿ ತಂದು ಕೊಡ್ತಾನೆ.
ಹಾಂ, ಮಡಕೆ. ಹ್ಮ್.
ತಗೊಂಬಂದಾಗ
ಹ್ಮ್.
ಕದ್ರು ಇರ್ತಾಳೆ, ವಿನಯತೆ ಕೆಲಸ ಮಾಡ್ತಿರ್ತಾಳೆ, ಯಾರು?
ಹ್ಮ್. ಹೌದು.
ಗರುಡನ ತಾಯಿ.
ಹ್ಮ್.
ಸರ್ಪಗಳೆಲ್ಲ ಖುಷಿ ಆಗ್ಬಿಡ್ತದೆ, ಅಮೃತ ಬಂತು, ನಾವು ಕುಡಿಬೋದು ಅಂತೇಳಿ.
ಹ್ಮ್.
ಈ ಒಂದು ಅಮೃತ ಒಂದು ತೀರ್ಥ ತಗೊಬೇಕು, ನಾವು ಹೆಂಗೆ ಮಾಡ್ತೀವಿ, ಸ್ನಾನ ಮಾಡ್ತೀವಿ, ಮಡಿ ಉಟ್ಕೊಂಡು ಮಾಡ್ತೀವಲ್ಲ, ಇದು ಪದ್ಧತಿ ಅವರಲ್ಲೂ ಇರ್ತದೆ.
ಹೌದು. ಹ್ಮ್. ಹ್ಮ್.
ಸರ್ಪಗಳು ಮತ್ತು ಕದ್ರು ಎಲ್ಲ ಏನು ಮಾಡ್ತಾರೆ, ಸ್ನಾನಕ್ಕೆ ಹೋಗ್ತಾರೆ.
ಹಾಂ.
ಕುಂಭ ಇಳಿಸ್ಬೇಕಲ್ಲ, ಎಲ್ಲಿ ಇಡ್ತಾರೆ? ಅವಾಗ ಒಣಗಿರೋ ದರ್ಬೆ ಇರುತ್ತಲ್ಲ, ಆ ದರ್ಬೆನ ಹಿಂಗೆ ಸುತ್ತಬಿಟ್ಟು ಸಿಂಬೆ ಮಾಡಿ ಇಡ್ತಾರೆ.
ಹ್ಮ್. ಹಾಂ. ಸಿಂಬೆ ಮಾಡಿ. ಹಾಂ.
ಇದರಲ್ಲಿ ತುದಿ ಮೇಲ್ಕಿರುತ್ತೆ, ತೆಕ್ಕೆ ಕಟ್ತಾರೆ.
ಹ್ಮ್. ಹ್ಮ್.
ಅವಾಗಿನ ಕಾಲದಲ್ಲಿ ತೆಕ್ಕೆ ಅಂತ ಮಾಡೋರು. ಈ ಥರ ತೆಕ್ಕೆ ಕಟ್ಟಿ ಕೆಳಗಡೆ ಕುಂಭ ಅಳ್ಳಾಡಬಾರ್ದಂತೆ.
ಹ್ಮ್. ಹ್ಮ್. ಇದು ಇದು ಏನು?
ಈಗೆಲ್ಲ ಸ್ಟೀಲ್ದು ಬರುತ್ತಲ್ಲ, ಆ ಥರ ತೆಕ್ಕೆ ಮೇಲೆ ಕುಂಭನ ಇರಿಸ್ತಾರೆ.
ಹ್ಮ್. ಹ್ಮ್. ಸರಿ.
ಯಾರು?
ಹ್ಮ್.
ವಿನಯತೆ ಮತ್ತು ಗರುಡ ಸೇರ್ತಾರೆ.
ಹೌದು.
ಇದೇನಾಗುತ್ತೆ, ಇಂದ್ರನಿಗೆ ಇದು ಬೇಕಾಗಿರುತ್ತೆ, ಅಮೃತ ಬೇಕಾಗಿರುತ್ತೆ.
ಹ್ಮ್. ಇದು ಅಮೃತ ಬೇಕಾಗಿರ್ತಲ್ಲ, ಕರೆಕ್ಟ್.
ಅವಾಗ ಏನು ಮಾಡ್ತಾನೆ, ಹೋಗಿ ಹೋಗಿ ವಿಷ್ಣು ಕೇಳಿದ್ರು ಕೊಡಲ್ಲ.
ಹ್ಮ್.
ಹೆಂಗಿದ್ರು ಗರುಡ ಹೊತ್ಕೊಂಬಂದವನು ಎತ್ಕೊಂಡು ಹೋಗ್ಬಿಡೋಣ ಅಂತೇಳಿ ಸಮಯ ನೋಡಿ ಏನು ಮಾಡ್ತಾನೆ, ಇಂದ್ರ ಎತ್ಕೊಂಡು ಹೋಗ್ಬಿಡ್ತಾನೆ.
ಬರ್ತಾರೆ. ಹ್ಮ್. ಹಾಂ.
ಯಾವ್ದನ್ನ? ಅಮೃತ ಕಳಶವನ್ನು.
ಹಾಂ.
ಎತ್ತಬೇಕಾದ್ರೆ ಏನು ಮಾಡುತ್ತೆ, ಅಮೃತ ಸೋಕಿರುತ್ತೆ ಅಂದ್ರೆ ತುಳುಕ್ ಬಿಡುತ್ತಲ್ಲ, ಅವಾಗ ಇದ್ರ ತುದಿಗೆ ಬಿದ್ದಿರುತ್ತೆ.
ಅದು ಸ್ವಲ್ಪ ಇದಕ್ಕೆ ಸೋಕಿರುತ್ತೆ. ಹ್ಮ್. ಹಾಂ
ದರ್ಬೆ ತುದಿಗೆ ಬಿದ್ದಿರುತ್ತೆ.
ಹಾ.
ಇದಕ್ಕೆ ಅಮೃತ ಸಮ, ಅಮೃತಕ್ಕೆ ಸಮ ಆಗಿ ಅದಕ್ಕೆ ಅಷ್ಟು ಪವರ್ ಬಂದ್ಬಿಡುತ್ತೆ.
ಹ್ಮ್. ಓ, ಅದಕ್ಕೆ ಪ್ರತಿಯೊಂದು ಪೂಜೆ ಮಾಡುವಾಗ ಇದನ್ನ ಇಲ್ಲಿ ಪ್ರೋಕ್ಷಣೆ ಮಾಡ್ಸೋ ಇಲ್ಲಿಂದ.
ಹಾಂ, ಹೌದು ಹೌದು.
ಹ್ಮ್.
ಆ ದರ್ಬೆ ಮೂಲಕ ಮೂತಿಯಿಂದ ತುದಿಯಿಂದನೇ ಪ್ರೋಕ್ಷಣೆ ಮಾಡಿಸ್ತಾರೆ.
ಹ್ಮ್. ಹ್ಮ್.
ಅದು ಒಂದು.
ಹ್ಮ್.
ಅವಾಗೇನು ಮಾಡ್ತಾರೆ,
ಹ್ಮ್.
ಸ್ನಾನ ಮಾಡ್ಕೊಂಬರೋ ಅಷ್ಟೊತ್ತಿಗೆ ಇಲ್ಲ, ಇಲ್ಲಿ ತಾಯಿ ಮತ್ತೆ ಮಗ ಮಾತು ಉಳಿಸ್ಕೊಂಡ್ರು, ಅಮೃತ ತಂದ್ಕೊಡ್ತೀವಿ ಅಂತ ಹೇಳಿದ್ರು, ತಂದ್ಕೊಟ್ರು.
ಹಾ. ಹೌದು. ಕುಡಿಲ್ಲ ಅದು.
ಕುಡ್ಸೋದು ಅವ್ರ ಧರ್ಮ ಅಲ್ಲ, ದಾಸತ್ವದಿಂದ ಬಿಡುಗಡೆ ಮಾಡ್ಕೊತಾನೆ.
ಹಾ. ಹ್ಮ್.
ಇವತ್ತು ಅದಕ್ಕೆ ಹದ್ದುಗೆ ನಾಗರಿಗೆ ಏನು ವೈರ ಅಂದರೆ ಇದೇ ಕಾರಣ.
ಓಹ್, ಹೌದಾ?
ಮಲ್ತಾಯಿ ಮಕ್ಳಿಬ್ರು ಆಯಿತಾ.
ಹಾ.
ಪುರಾಣ ಅದಕ್ಕೆ ಕೇಳಬೇಕು, ಓದಬೇಕು ಅಂತ ಹೇಳೋದು ಇರುತ್ತೆ, ಸುಮ್ಮನೆ ಇದಾಗಲ್ಲ.
ಹ್ಮ್.
ಅವಾಗ ಏನು ಮಾಡ್ತದೆ, ಸರ್ಪಗಳೆಲ್ಲ ಬರ್ತವೆ, ಒಂದ್ರ ಮೇಲೆ ಒಂದು ಬಿದ್ದು ಒಂದ್ರ ಮೇಲೆ ಒಂದು ಬಿದ್ದು ಈ ದರ್ಬೆನ ಇದ್ರ ಮೇಲೆ ಪ್ರೋಕ್ಷಣೆ ಬಿದ್ದಿರ್ತದಲ್ಲ ತುಳುಕಿ, ಹಿಂಗೆ ನ್ಯಾಕ್ತವೆ.
ಹ್ಮ್. ಹಾ. ಹಾ.
ಅದಕ್ಕೆ ಸರ್ಪಗಳಿಗೆ ಎರಡು ನಾಲ್ಗೆ ಇರುತ್ತೆ ಗೊತ್ತಾ?
ಹಾ, ಅದು ಇದು ಚೂಪ್ ಇರುತ್ತಲ್ಲ, ಅದಕ್ಕೆ ಸೀಳ್ಕೊಂಡ್ಬಿಡುತ್ತೆ ಅನ್ಸುತ್ತೆ.
ಹಿಂಗೆ ಸಿಕ್ಕಂಬಿಟ್ಟು ನಾಲ್ಗೆ ಎರಡಾಗ್ಬಿಡುತ್ತೆ.
ಹಾ, ಇದು ಒಂಥರ ಚೂಪ್ ಇರುತ್ತೆ.
ಹಾಂ, ಇದು ದರ್ಬೆ ದರ್ಬೆ ಗರಿಕೆ ಒಂಥರನೇ ಸೂಕ್ಷ್ಮ ಆಗಿರುತ್ತೆ, ಎರ್ಕೊಂಬಿಡುತ್ತೆ, ಕುಯ್ಕೊಂಬಿಡ್ತದೆ.
ಹ್ಮ್. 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 ಹ್ಮ್, ಸಣ್ಣ ಸಣ್ಣ ಇದಿರುತ್ತೆ. ಹ್ಮ್.
ನಾಲ್ಗೆ ಕುಯ್ಕೊಂಡಾಗ ಎರಡು ನಾಲ್ಗೆ ಆಗ್ಬಿಡುತ್ತೆ ನಾಗರಿಗೆ.
ಹ್ಮ್.
ಅದಕ್ಕೆ ಇವತ್ತು ಹಾವುಗಳಿಗೆ ಸರ್ಪಗಳಿಗೆ ಎರಡು ನಾಲ್ಗೆ ಇರುತ್ತೆ. ಇದಾಯ್ತಾ.
ಹ್ಮ್.
ಆಮೇಲೆ ಇದನ್ನು ದೇವಸ್ಥಾನಕ್ಕೆ ದೇವ್ರಿಗೆ ಯಜ್ಞಗಳಲ್ಲಿ ಬಳಸ್ತಾರೆ, ಹೋಮಕ್ಕೆ ಬಳಸ್ತಾರೆ.
ಹ್ಮ್. ಹ್ಮ್.
ಹೋಮಕ್ಕೆ ಕುಂಡ ಹಾಕ್ಬಿಟ್ಟು ಸುತ್ತ ನಾಲ್ಕು ಗರಿ ಇಕ್ತಾರೆ ಗೊತ್ತಾ, ಹಿಂಗೆ ಕಟ್ಬಿಟ್ಟು ಸುತ್ತ ಇಡ್ತಾರೆ.
ಹ್ಮ್. ಹೌದು. ಹ್ಮ್. ಹೌದು.
ಕಾರಣ ಏನಪ್ಪ ಅಂದರೆ ಇದು ದೈವತ್ವ ಉಳ್ಳಂಥದ್ದು.
ಹ್ಮ್.
ಹಿಂಗೆ ಅವೆಲ್ಲ ಹೇಳಿದೆ ಅಮೃತ ಇರುತ್ತೆ ಅಂತೇಳಿ.
ಹೌದು.
ಇದನ್ನು ಒಳಿಕೆ ದಾಟಬೇಕು ಅಂದರೆ ನೆಗೆಟಿವ್ ಎನರ್ಜಿ ಏನಿರುತ್ತೋ ಅದು ಒಳಗಡೆಗೆ ಬರೋಕ್ಕಾಗಲ್ಲ, ಯಾಕೆಂದ್ರೆ ಅಷ್ಟು ಪವರ್ ಇರುತ್ತೆ ಇದಕ್ಕೆ.
ಹ್ಮ್. ಹ್ಮ್.
ಸೊ ಹಂಗಾಗಿ ಇದನ್ನು ದಾಟಕ್ಕಾಗಲ್ಲ ಅಂತೇಳಿ ಯಜ್ಞದಿಂದ
ಹ್ಮ್. ಓ, ಅದಕ್ಕೆ ತೀರ್ಥಗಳನ್ನ ಪ್ರೋಕ್ಷಣೆ ಮಾಡಿಸೋ ದೇವ್ರಿಗೆಲ್ಲ ಇಕ್ಸೋದು ಅಮೃತ ಸಮಾನ ಅಂತ ಇಕ್ಸೋದು.
ಹೊಸ ಮನೆ ಗೃಹಪ್ರವೇಶಕ್ಕೆ, ಪೂಜೆಗಳಿಗೆ, ಮತ್ತು ಈಗ ನಮ್ಮನೆ ಗೃಹಪ್ರವೇಶದಲ್ಲಿ ಪೂಜೆಗಳಿಗೆಲ್ಲ ಇಲ್ಲಿ ದರ್ಬೆ ಕಟ್ತಾರೆ ಗೊತ್ತಾ?
ಹೌದು.
ಉಂಗುರ ಬೆರಳಿಗೆ ಉಂಗುರ ಥರ ಸುತ್ತಬಿಟ್ಟು ಕಟ್ತಾರೆ, ಎಲ್ಲ ಕಡೆ ಕಟ್ತಾರೆ.
ಕೆಲವ್ರಿಗೆ ಮಾತ್ರ ಕಟ್ತಾರೆ, ಕೆಲವೊಂದು ಪೂಜೆಗಳು. ಹ್ಮ್.
ಮತ್ತು ಆ ಕಟ್ಟೋದು ಏನಪ್ಪ ಅಂದರೆ ಇದೇ ಉದ್ದೇಶ, ನಕಾರಾತ್ಮಕ ಶಕ್ತಿ ಹತ್ರಕ್ಕೆ ಬರಲ್ಲ, ದೈವತ್ವ ತುಂಬಿರುವಂಥ ದರ್ಬೆ ಇದು ಅಂಥೇಳಿ ಅದನ್ನು ಇಡ್ತಾರೆ.
ಹ್ಮ್. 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 ಎಷ್ಟು ಉದ್ದ ಬೀಳ್ದವ್ ನೋಡು.
ಕ್ವಾಲಿಟಿ ಚೆನ್ನಾಗಿದೆ.
ಹ್ಮ್.
ಸೊ ಅದಕ್ಕೆ ಈ ತುದಿನಲ್ಲಿ ಅಮೃತ ಅಮೃತ ಕಳಶ ಪ್ರಾಯ ಅಂತ ಇದಕ್ಕೆ ಹೇಳ್ತಾರೆ.
ಹ್ಮ್. ಹ್ಮ್.
ಇದಾದಮೇಲೆ ಆ ಗ್ರಹಣಕ್ಕೆ ಕಾಲ ಏನಕ್ಕೆ ಹಾಕ್ತಾರೆ ಅಂದರೆ ವಿಕಿರಣನ ತಡೆಯೋ ಶಕ್ತಿ ಇದಕ್ಕೆ ದರ್ಬೆಗಿರುತ್ತೆ.
ಅದಕ್ಕೆ ಗ್ರಹಣ ಆದಾಗೆಲ್ಲ ಕಟ್ಟು ಮಾಡಿ ಹಾಕೋದು. ಹ್ಮ್. ಹ್ಮ್.
ಹೆಂಗೆ ಅಂದರೆ ಒಂದು ಎಕ್ಸ್ರೇ ಒಂದು ಸ್ಕ್ಯಾನಿಂಗ್ ಅಂತ ಮಾಡ್ತೀವಿ ಅನ್ಕೋ, ಆ ಮಿಷಿನ್ ಪಕ್ಕದಲ್ಲಿ ಇದು ಇಟ್ಬಿಟ್ರೆ, ಇದು ವೈಜ್ಞಾನಿಕವಾಗಿ ಸಾಬೀತಾಗಿದೆ, ಮಿಷಿನ್ ಪಕ್ಕ ಇದು ಇಟ್ಬಿಟ್ರೆ ಆ ವಿಕಿರಣಗಳನ್ನ ಎಕ್ಸ್ಪೋರ್ಟ್ ಅಂದರೆ ಇಂಪೋರ್ಟ್ ಮಾಡ್ಕೊಂಡು ಎಳ್ಕೊಬಿಡ್ತಿದೆ, ಅಷ್ಟು ಕೆಪಾಸಿಟಿ ದರ್ಬೆಗಿದೆ.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ದರ್ಬೆ ಎಲ್ಲನ ಸ್ಕ್ಯಾನಿಂಗ್ ಸೆಂಟ್ರಲ್ಲಿ ಇಟ್ಟಿರ್ತಾರ, ಇಟ್ಟಿರಲ್ಲ ಸಾಮಾನು, ವಿಕಿರಣಗಳನ್ನ ಎಳೆದ್ಬಿಡುತ್ತಿದ್ದು ಅಂತೇಳಿ ಇಟ್ಟಿರಲ್ಲ.
ಹ್ಮ್. ಹ್ಮ್.
ಅಷ್ಟು ಕೆಪಾಸಿಟಿ ಇದಕ್ಕಿದೆ. ಅಂದರೆ ನಕಾರಾತ್ಮಕ ಶಕ್ತಿಗಳನ್ನ ಎಳ್ಕೊಂಬಿಟ್ಟು ಬಿಡುಗಡೆ ಮಾಡುತ್ತೆ, ಅಂದರೆ ಒಳಗೆ ಸೇರಕ್ಕೆ ಬಿಡಲ್ಲ ಅದು.
ಹ್ಮ್. ಹ್ಮ್.
ಅದಕ್ಕೋಸ್ಕರ ಮನೆಯಲ್ಲಿ ದರ್ಬೆ ಇಡೋದು, ಪೂಜೆ ಮಾಡೋದು.
ಹ್ಮ್.
ಮತ್ತು ನೋಡಿ, ಇದು ದರ್ಬೆ ಒಂದು ತಗೋ ತೋರಿಸ್ತೀನಿ ಯಾವ ಆಕಾರದಲ್ಲಿರುತ್ತೆ ಅಂತ.
ಹ್ಮ್.
ಇದು ನಿಮ್ಗೆ ತೋರಿಸ್ಬಿಟ್ಟು ಹೇಳ್ಬೇಕು, ಸುಮ್ಮನೆ ಜನ ನಂಬಲ್ಲ, ನೀವು ನಂಬಲ್ಲ.
ಹ್ಮ್.
ಇದೆಲ್ಲ ನವಗ್ರಹದಲ್ಲಿ ಕೇತು ರಾಹು ಅಂತ ಇರ್ತಾರೆ ಗೊತ್ತಾ?
ಹ್ಮ್.
ಇದು ಕೇತುಗೆ ಸಂಬಂಧಪಟ್ಟಂಗೆ ಅದಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ತಾರೆ.
ಹ್ಮ್.
ನೋಡಿರ್ತೇವೆ ನವಗ್ರಹ ಪೂಜೆ ಮಾಡಿಸ್ತಾರೆ.
ಹೌದು. ಹ್ಮ್.
ಇದು ಕೇತು ಅಂದರೆ ಕತ್ತಿನ ಭಾಗ ಇರಲ್ಲ, ಬರೀ ಮುಂಡ.
ಹ್ಮ್.
ರುಂಡ, ರುಂಡ ಅಂದರೆ ತಲೆ, ಮುಂಡ ಅಂದರೆ ದೇಹ ಭಾಗ.
ಹ್ಮ್.
ಕೇತುಗೆ ಬಂದು ಕತ್ತಿರಲ್ಲ, ಬರೀ ದೇಹ ಅಷ್ಟೇ ಇರುತ್ತೆ.
ಹ್ಮ್.
ರಾಹುಗೆ ಬಂದು ಬರೀ ಕತ್ತಿರುತ್ತೆ.
ಹ್ಮ್.
ಅಂದರೆ ಹಾವಿನ ಲೆಕ್ಕಾಚಾರದಲ್ಲಿ ಇರುತ್ತೆ.
ಹ್ಮ್.
ಇದು ದರ್ಬೆ ಎಲ್ಲೇ ನೋಡು, ಬುಡ ನೀನು ಎಲ್ಲೇ ನೋಡಿದ್ರು ಬುಡ ದಪ್ಪ ಇರ್ತದೆ, ಮೇಲ್ಕ್ ಹೋಗ್ತಾ ಹೋಗ್ತಾ ಸಣ್ಣಗಿರ್ತದೆ, ಆಯಿತಾ?
ಹ್ಮ್. ಇಲ್ಲಿ ಗಟ್ಟಿದೆ. ಹ್ಮ್. ಹೌದು. ಹ್ಮ್.
ಇಲ್ಲಿ ನೋಡು, ಇದು ಬುಡ ಬಾಲ ಸಣ್ಣ ಇದೆ, ಇಲ್ಲಿ ಅಗಲ ಆಗಿದೆ.
ಹ್ಮ್. ಹ್ಮ್. ಹೌದು.
ಅಗಲ ಏನಕ್ಕಾಯ್ತು, ಮನುಷ್ಯನ ಕಾಲು ಚಿಕ್ಕದಾಗಿರುತ್ತೆ, ಹಾವಿನ ಬಾಲ ಚಿಕ್ಕದಾಗಿರುತ್ತೆ, ಇಲ್ಲಿ ದೇಹ ಅಗಲಕ್ಕಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಇದು ತುಂಬ ಚೂಪ್ಗಿರಲ್ಲ ತುದಿ, ಯಾಕೆ ಅಂದರೆ ಕತ್ತಿರಲ್ಲ ರಾಹುಗೆ.
ಹ್ಮ್. ಹ್ಮ್.
ಅದಕ್ಕೆ ಪ್ರತೀಕವಾಗಿ ದರ್ಬೆಯನ್ನು ಇಟ್ಟುಬಿಟ್ಟು ರಾಹುಗೆ ಶಾಂತಿ ಕಾಲದಲ್ಲಾಗಲಿ ಆ ಥರ ಪ್ರತೀಕವಾಗಿ ಇದನ್ನಿಟ್ಟು ಪೂಜೆ ಮಾಡೋದು.
ಹ್ಮ್. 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 ಹ್ಮ್.
ಗೊತ್ತಾಯ್ತಾ ದರ್ಬೆ ಬಗ್ಗೆ? ಅದಕ್ಕೆ ಹೇಳೋದು, ಮನುಷ್ಯ ಓದಬೇಕು, ಏನೇ ಆಗಲಿ ಓದು, ಸಿಕ್ಕಿದ ಬುಕ್ ಓದಬೇಕು.
ಹ್ಮ್.
ಮೊಬೈಲ್ ನೋಡೋದ್ರಿಂದನೂ ಸಿಗ್ತದೆ, ಇಲ್ಲ ಅಂತಲ್ಲ.
ಅಲ್ಲ, ಒಟ್ಟ ಮೊಬೈಲಿಂದ ಒಳ್ಳೇದಿದೆ, ಕೆಟ್ಟದು ಇದೆ. ಆದ್ರೆ
ಪುಸ್ತಕದಲ್ಲಿ ಯಾವತ್ತೂ ಕೆಟ್ಟದ್ದಿರಲ್ಲ, ಒಳ್ಳೇದಿರುತ್ತೆ. ಪುರಾಣ ಓದಬೇಕು, ಪುಸ್ತಕ ಓದಬೇಕು, ವೇದ ಓದಬೇಕು, ಮಹಾಭಾರತ ಓದಬೇಕು.
ಕೊಡಿ ಇನ್ನೊಂದು ಕಥ.
ಅವೆಲ್ಲ ಓದಿದಾಗ ಇಂಥ ವಿಚಾರಗಳು ಸಿಗುತ್ತೆ.
ಹ್ಮ್.
ದರ್ಬೆ ಬಿಡು ಸಾಕಪ್ಪ, ಅದು ಮಾಡಬಾರ್ದು.
ಹ್ಮ್.
ಗ್ರಹಣ ಕಾಲದಲ್ಲಿ ಇದನ್ನು ಅದಕ್ಕೋಸ್ಕರನೇ ಇಡೋದು.
ಹ್ಮ್.
ಯಾಕೆಂದರೆ ವಿಕಿರಣಗಳು ಶುರುವಾಗುತ್ತೆ. ಸೂರ್ಯಗ್ರಹಣ ಚಂದ್ರಗ್ರಹಣದಲ್ಲಿ ವಕ್ರ ರೇಖೆಗಳು ಶುರುವಾದಾಗ, ವಕ್ರ ವಿಕಿರಣ ಶುರುವಾದಾಗ ಅದನ್ನು ತಡೆಯೋ ಶಕ್ತಿ ದರ್ಬೆಗೆ ಮಾತ್ರ ಇದೆ.
ಅದು ತಡೆಯುತ್ತೆ ಅಂತ ಎಲ್ಲ ಎಳ್ಕೊಳುತ್ತೆ. ಅದು ತಿಳ್ಕೊಂಡಲೆ ನಾವೇನೋ ತಿಳ್ಕೊಳ್ಳೋದು.
ಕೆಲವರು ಜ್ಞಾನಿಗಳು ಹೇಳ್ತಾರೆ, ತುಪ್ಪ ಬಿಸಾಕಿ ಮತ್ತೆ ನೀರೆಲ್ಲ ಆಚೆಗೆ ಚೆಲ್ತೀರಾ, ಯಾವುದು ಬಿಸಾಕೋ ಅವಶ್ಯಕತೆ ಇಲ್ಲ, ಅದರೊಳಗಡೆ ಇದೊಂದು ಕಣ ಹಾಕ್ಬಿಟ್ರೆ ಸಾಕು, ಅದನ್ನು ತಡೆಯೋ ಕೆಪಾಸಿಟಿ ಇರುತ್ತೆ ಅಂಥೇಳಿ ಈ ದರ್ಬೆನ ಪೂಜ್ಯನೀಯ ಸ್ಥಾನದಲ್ಲಿಟ್ಟು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪೂಜೆ ಮಾಡ್ತಾರೆ.
ಹ್ಮ್. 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 ನನಗೂ ಗೊತ್ತಿರಲ್ಲ ಇಷ್ಟು ದಿವಸ.
ಗೊತ್ತಿದ್ರೆ ಓನ್ ನೀವು ಎಷ್ಟೊತ್ತಕ, ನನಗೆ ಗೊತ್ತು ನೀನು ಅಸಾಧ್ಯ.
<laughs> ಹಾ.
ತಿಳ್ಕೊಂಡು ಆಯ್ತಲ್ಲ, ಖುಷಿ ಆಯ್ತಾ?
ಹ್ಮ್.
ಇದೇ ಥರ ಹೆಚ್ಚಿನ ಮಾಹಿತಿಗೆ ಅಥವಾ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನನ್ನ ಫೇಸ್ಬುಕ್ನ ಫಾಲೋ ಮಾಡ್ತಿಲ್ವೋ ಅವರೆಲ್ಲ ಫಾಲೋ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ಇದೇ ಥರ ನಮಗೆ ಗೊತ್ತಿರೋ ಮಾಹಿತಿಗಳು ನಾವು ಹಾಕ್ತಾ ಇರ್ತೀವಿ. ಶರಣು ಶರಣಯ್ಯ.